ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಡಾಕ್ಟರ್ BR Ambedkar ದಲಿತ ಸಂಘಟನೆಯ ಒಕ್ಕೂಟ ರಾಜ್ಯ ಸಮಿತಿ ಬೆಂಗಳೂರು ಇವರ ವತಿಯಿಂದ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ. ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಬೆಂಬಲ ನೀಡುವುದರ ಮುಖಾಂತರ ಪ್ರಚಂಡ ಬಹುಮತದಿಂದ ಆರಿಸಿ ತರುವ ನಿಟ್ಟಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ನಮ್ಮ ಸಮಾಜದ ದಲಿತ ಮುಖಂಡರು, ಮಹಿಳೆಯರು ಹಾಗೂ ಪ್ರಜ್ಞಾವಂತ ಮತದಾರರು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿಯನ್ನು ಬೆಂಬಲಿಸಿ ಅವರನ್ನು ಪ್ರಚಂಡ ಬಹುಮತದಿಂದ ತರುವುದು ನಮ್ಮ ನಿಶ್ಚಯವಾಗಿದೆ ಹಾಗೂ ತಾವು ನಿಶ್ಚಯವಾಗಿ ಮೇ 7ರಂದು ಬಂದು ಮತದಾನ ಮಾಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಹಾಸನದ ಎಂ ಗೋವಿಂದರಾಜು, ಶಿವಮೊಗ್ಗದ ಎಂ ಗುರುಮೂರ್ತಿ, ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷ DS Rajagopal ಮಾತನಾಡಿ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಆರ್ಥಿಕ ಸಮಾನತೆ, ನಿರುದ್ಯೋಗ ನಿವಾರಿಸುವಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಬಾಹ್ಯ ಬೆಂಬಲ ನೀಡುವ ನಿರ್ಧರಿಸಲಾಗಿದ್ದು, ಚಿಕ್ಕೋಡಿ ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಮತ ನೀಡಿ ಆಶೀರ್ವದಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ SC ST ದೌರ್ಜನ್ಯ ಸಮಿತಿಯ ಜಿಲ್ಲಾ ಸಮಿತಿ ಮಾಜಿ ಸದಸ್ಯ ಸುರೇಶ್ ತಳವಾರ್, ಮುಖಂಡರಾದ ಎ ಗೋಪಾಲ್, ಮಲ್ಲೇಶ್ ಚೌಗ್ಲಾ, ಸಿದ್ದಪ್ಪ ಕಾಂಬ್ಳೆ, ಅಪ್ಪಸಾಹೇಬ್ ನಾಯಿಕ್, ಶ್ರೀಕಾಂತ್ ತಳವಾರ್, ದುರ್ಗೇಶ್ ಮೇಸ್ತ್ರಿ, ಮಹಾದೇವ್ ತಳವಾರ್, BK Shiva Sadashiv, Appanna Khatedar, Kumar Talawar, Deepak Veermukh, Shankar Shiv Tippanaik, Rohit Talawar, Ramesh Talawar ಮತ್ತಿತರರು ಉಪಸ್ಥಿತರಿದ್ದರು. CL9 Kannada news, Hukkeri.
ಸಂಘಟನೆಯ ಎಲ್ಲ ಸದಸ್ಯ ಹೆಸರು ನಡೆಯೋದ್ರಿಂದ ಎಲ್ಲ ಜಿಲ್ಲೆಯ ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷರುಗಳನ್ನು ಈ ಹುಕ್ಕೇರಿ ವತಿಯಿಂದ ನಾವು ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ನನ್ನೆಲ್ಲ ಪತ್ರಿಕಾ ಮಿತ್ರರನ್ನು ಸಹಿತ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ, ಜಿಲ್ಲೆಯ ದಲಿತ ಮುಖಂಡರುಗಳಾದಂಥ ಮಯೂರ್ ಅವರೇ, ಮಲ್ಲೇಶ್ ಚೌಲೆ ಅವರೇ, ಜಗದಪ್ಪನ ಕಾಂಬ್ಳೆ ಅವರೇ, ವಕೀಲ್ ಸಾಹೇಬ್ರೆ, ಮಾಧವ್ ತಳವಾರ್ ಅವರೇ, ದುರ್ಗೇಶ್ ಮೇತ್ರಿ ಅವರೇ ಹಾಗೂ ನನ್ನ ತಾಲೂಕಿನ ಸಂಘಟನೆಯ ಲೀಡರುಗಳೇ, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ. ತಮ್ಮೆಲ್ಲರನ್ನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಿ.
ಪಕ್ಷವನ್ನು ಗೆಲ್ಲಿಸಲೇಬೇಕು.
ಆಗಿದೆ. ಬಿಜೆಪಿ ಪಕ್ಷವನ್ನು ಸೋಲಿಸಲೇಬೇಕಾಗಿದೆ. ಇಲ್ಲ ಅಂತ ಹೇಳಿದ್ರೆ ಕಳೆದ 10 ವರ್ಷಗಳಿಂದ ನಾವು ಬಿಜೆಪಿ ಸರ್ಕಾರದ ಆಡಳಿತಗಳನ್ನು ನೋಡಿದೀವಿ, ಅವರ ಸ್ಟೇಟ್ಮೆಂಟ್ಗಳು ಕೂಡ ನೋಡಿದೀವಿ. ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ನಾವೇ ಅವರನ್ನ ಬದಲಾವಣೆ ಮಾಡೋಣ. ಯಾಕೆ ಅಂತ ಹೇಳಿದ್ರೆ ಅವರು ಈ ಸರಿನೂ ಕೂಡ ಮತ್ತೆ ಅಧಿಕಾರ ಬೇಕಂತ ಹೇಳ್ತಾ ಇದ್ದಾರೆ. ಮತ್ತೆ ಅಧಿಕಾರ ಏನಕ್ಕೆ ಬೇಕಂತ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಮನವರಿಕೆ ಆಗಿದೆ, ಪ್ರಧಾನಮಂತ್ರಿ ಮೋದಿ ಅವರು ಜೈಲಿಗೆ ಹೋಗೋದು ಪಕ್ಕಾ ಆಗಿದೆ. ಜೈಲಿಗೆ ಯಾಕೆ ಹೋಗ್ತಾರೆ ಅಂತ ಹೇಳಿದ್ರೆ ಅವರು SBI bond ಮೂಲಕ 6,500 ಕೋಟಿ ಕಿಕ್ ಬ್ಯಾಕ್ ತಗೊಂಡಿದ್ದಾರೆ. ಅಲ್ಲಿ ದೆಹಲಿನಲ್ಲಿ ಅರವಿಂದ್ ಕೇಜ್ರಿವಾಲ್ ಬರೀ 100 ಕೋಟಿ ರೂಪಾಯಿ ತಗೊಂಡಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಪ್ರೂಫ್ ಇಲ್ಲ, ಅವರನ್ನ ಜೈಲಿಗೆ ಹಾಕಿದ್ದಾರೆ. ಇವ್ರು 6,500 ಕೋಟಿ ತಗೊಂಡಿದ್ದಾರೆ ಕಿಕ್ ಬ್ಯಾಕ್, ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಸೊ ಇಂಥವ್ರನ್ನ ಈ ಕಿಕ್ ಬ್ಯಾಕ್ ಈ ದುಡ್ಡುಗಳನ್ನ ತಗೊಂಡಿದಾರಲ್ಲ, ಇವ್ರನ್ನ ಇವ್ರು ಜೈಲಿಗೆ ಹೋಗ್ತಾರೆ. ರಫೇಲ್ ಹಗರಣ ವಿಮಾನದ, ಅದು ಕೂಡ ದೊಡ್ಡ ಹಗರಣ. ಆ ಹಗರಣದ ಫೈಲ್ಗಳು ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳಿದ್ರೆ ಫೈಲ್ ಕಳೆದು ಹೋಗಿದೆ ಅಂತ ಉತ್ತರ ಕೊಟ್ಟಿದ್ದಾರೆ. ಇವತ್ತು CBI, EDಗಳು ಕೂಡ ಇವತ್ತೇನಾಗಿದೆ ಅಂತ ಹೇಳಿದ್ರೆ ವಿರೋಧ ಪಕ್ಷಗಳ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾವೆ. ಸ್ವಪಕ್ಷಗಳ ಮೇಲೆ ಯಾರು ಅಟ್ಯಾಕ್ ಮಾಡ್ತಾ ಇಲ್ಲ. ಅವ್ರು ಬಿಜೆಪಿ ಒಬ್ಬರ ಮೇಲೆ ಇವತ್ತು ED attack ಮಾಡಿಲ್ಲ, ಅವ್ರನ್ನ ಹೋಗಿ ಚೆಕ್ ಮಾಡಿಲ್ಲ. ಎಲ್ಲ ವಿರೋಧ ಪಕ್ಷಗಳ ಮೇಲೆನೆ ನೋಡ್ತಾ ಇದ್ದಾರೆ. ಅವ್ರ ಪಕ್ಷದವರೆಲ್ಲ ಸತ್ಯ ಹರಿಶ್ಚಂದ್ರ ಮಕ್ಕಳು ಅಂತ ತಿಳ್ಕೊಂಡಿದ್ದಾರೆ. ಸೊ ಆದ್ದರಿಂದ ಈ ಸಾರಿ ಏನಾದ್ರು ಕಾಂಗ್ರೆಸ್ ಗೆದ್ರೆ ನರೇಂದ್ರ ಮೋದಿ ಅವರು ಜೈಲಲ್ಲಿ ಕೊಳಿತಾರೆ. ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು, ಮೋದಿ ಅವರನ್ನು ಜೈಲಿಗೆ ಕಳಿಸ್ಬೇಕು. ನಾವೆಲ್ಲ ಆತ್ಮೀಯ ಬಂಧುಗಳು, ಏನ್ ಕರ್ನಾಟಕ ನಮ್ಮ ದಲಿತ ಸಂಘಟನೆಯ ಕಾರ್ಯಕರ್ತರು ಏನ್ ಚಿಕ್ಕೋಡಿ ಭಾಗದಲ್ಲಿ ಇದ್ದಾರೆ, ಹಿಂದುಳಿದ ಅಲ್ಪಸಂಖ್ಯಾತ ಕಾರ್ಯಕರ್ತರು ಎಲ್ಲರೂ ಪ್ರಜ್ಞಾವಂತರಾಗಿ ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಒಳಗಾಗದೇನೆ 7ನೇ ತಾರೀಕು ಪ್ರಜ್ಞಾವಂತರಾಗಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಡೋದ್ರ ಮೂಲಕ ಮುಂದಿನ ಏನು ಅವರ ಕೆಲವೊಂದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದ, ಅವೆಲ್ಲ ಏನ್ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರ ಗ್ಯಾರಂಟಿಗಳು ಜಾರಿಯಾಗಿದ್ದಾವೆ, ಅದೇ ರೀತಿ ಕೇಂದ್ರದಲ್ಲೂ ಕೂಡ ಗ್ಯಾರಂಟಿಗಳು ಜಾರಿ ಆಗುತ್ತೆ. ಆದ್ದರಿಂದ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಡ್ಬೇಕಂತ ತಮ್ಮ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಮತದಾರರಿಗೆ ನಮ್ಮ ಈ ಪತ್ರಿಕಾಗೋಷ್ಠಿಯ ಸಬ್ಜೆಕ್ಟ್ ಅನ್ನು ತಲುಪಿಸ್ಬೇಕಂತ ನನ್ನ ನಿಮ್ಮಲ್ಲಿ ಮನವಿ ಮಾಡ್ತೀನಿ.
ಎಲ್ರಿಗೂ ಧನ್ಯವಾದಗಳು. ಪತ್ರಕರ್ತರು ಏನಾದರೂ ಪ್ರಶ್ನೆ ಇದ್ರೆ ಕೇಳಬಹುದು. ದಲಿತ ಚಳುವಳಿಯ ಮೂಲ ಹುಟ್ಟಿಗೆ ಕಾರಣರಾದಂಥ ರಾಜ್ಯದ ಮೇರು ಪರ್ವತ, ದಲಿತ ಚಳುವಳಿಯ ಸೂರ್ಯ ಪ್ರೊಫೆಸರ್ ಡಿ ಕೃಷ್ಣಪ್ಪನವರನ್ನು ನೆನೆದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದಲ್ಲಿ ನಡೆದಂತಹ ಕೃಷ್ಣಪ್ಪನವರನ್ನು ಮತ್ತೊಮ್ಮೆ ನೆನೆದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟವನ್ನು ಸ್ಮರಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ಆರಂಭಿಸಲಿಕ್ಕೆ.